ಯಾಕಂದರೆ ನಿಮ್ಮದು ಒಂದು ಏನೋ ಮಾರ್ಕಿಂಗ್ಸ್ ಇರ್ಬೋದು, ನಿಮ್ಮದು ಒಂದು ಅನಲೈಸಿಂಗ್ ಪವರ್ ಇರ್ಬೋದು, ಎಲ್ಲ ಅಕ್ಯುರೇಟ್ ಆಗಿಲ್ಲ.
ಹಾಂ
ಬಟ್ ಒಂದೆರಡು ವೀಡಿಯೋಸ್ ನೋಡಿದ ತಕ್ಷಣ ನನಗೆ ಒಂದು ಕಾನ್ಫಿಡೆನ್ಸ್ ಬಂತು, ಓಕೆ ಇವ್ರನ್ನ ಅಪ್ರೋಚ್ ಮಾಡ್ಬೋದು, ಇವ್ರ ಹತ್ರ ಕಲಿಬೋದು. ಹೆಂಗಿತ್ತು ಅಂದರೆ ನನಗೆ ಅಂಥ ಟ್ರೇಡಿಂಗಲ್ಲಿ ಅಷ್ಟು ನಾಲೆಜ್ ಇರಲಿಲ್ಲ.
ಹಾಂ ಹ್ಞೂ
ತುಂಬ ಕಾನ್ಸೆಪ್ಟ್ಸ್ ಇದೆ, ಆ ಕಾನ್ಸೆಪ್ಟ್ಸ್ನ ತುಂಬ ಸಿಂಪಲ್ ಆಗಿ ವಿತ್ ಕ್ಲಾರಿಟಿ ಹೇಳ್ಕೊಡ್ತೀರಾ.
ಹಾಂ
ಸೊ ಮಾರ್ಕೆಟ್ ಜೊತೆನೇ ನಾವು ಟ್ರೈನ್ ಮಾಡೋದ್ರಿಂದ ನಮ್ಗೆ ಏನೇನು ಎಲ್ಲ ಏನೇನು ಆಗ್ಬೋದು ಅನ್ನೋದು ಗೊತ್ತಾಗುತ್ತೆ.
ಸರ್, ನಿಮ್ಮ ಪರಿಚಯ ಫಸ್ಟು.
ಸರ್ ನಮಸ್ಕಾರ, ನಾನು ಚಂದ್ರಶೇಖರ್ ಅಂತ.
ನಮಸ್ಕಾರ.
ನಾನು ಬೇಸಿಕಲಿ ಬೆಂಗಳೂರನ್ನೇ.
ಹಾಂ ಹಾಂ
ನನಗೆ one and half year trading experience ಇದೆ.
ಓಕೆ, ಮುಂಚಿನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಒಂಚೂರು ಹೇಳಬೇಕು ಅಂತ.
ಮುಂಚಿನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂದರೆ ನನಗೆ ಅಂಥ ಟ್ರೇಡಿಂಗಲ್ಲಿ ಅಷ್ಟು ನಾಲೆಜ್ ಇರಲಿಲ್ಲ. ಸೊ ಸುಮ್ಮನೆ ಅದೇ ಗ್ರೀನ್ ಬಂದಾಗ ಬೈ ಮಾಡೋದು, ರೆಡ್ ಬಂದಾಗ ಸೆಲ್ ಮಾಡೋದು, ಆ ಥರ ಏನೋ ಒಂದು ಸ್ಟ್ರಾಟಜಿ, ಏನೇನೋ ಏನೇನೋ ನೋಡಿ, ಯಾರ್ಯಾರೋ ಯೂಟ್ಯೂಬ್ ಚಾನಲ್ ನೋಡಿ ಏನೇನೋ ಕಲ್ತು ಎಲ್ಲ ಒಂಥರ ಫುಲ್ ಮಿಕ್ಸ್ ಮಾಡಿಕೊಂಡು ಸರಿಯಾಗಿ ಮಾಡ್ತಾ ಇರಲಿಲ್ಲ.
ಹಾಂ ಹಾಂ
ಸೊ ಇಲ್ಲೇನೋ ಮಾಡ್ಬೋದು ಅಂದ್ಕೊಂಡು ಹೋಗಿ ಏನೇನೋ ಆಗ್ತಾಯಿತ್ತು, ಆ ಥರ ಆಗ್ತಾಯಿತ್ತು.
ಹಾಂ ಹಾಂ
ಸೊ ಅದಾದಮೇಲೆ ಇಲ್ಲ, ಇದು ಪ್ರಾಪರ್ ಪ್ರೊಸೆಸ್ ಇದೆ, ಇದನ್ನು ಕಲಿಬೇಕು, ಒಂದು ಪ್ರೊಸೀಜರ್ ಇದೆ, ಇದ್ರ ಪ್ರಕಾರನೇ ಹೋಗಬೇಕು ಅಂತ ನಾನು ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ಸೊ ಆ ರೀತಿ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದಾಗ ನನಗೆ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡಿದೆ, ಒಂದು ದಿನ ಎರಡು ದಿನ ನೋಡಿದೆ.
ಹಾಂ ಹಾಂ
ಆಮೇಲೆ ಅದರಲ್ಲೇ ಗೊತ್ತಾಯಿತು ನಿಮಗೆ ನಾಲೆಜ್ ಎಷ್ಟಿದೆ ಇದರಲ್ಲಿ, ಮತ್ತು ಎಷ್ಟು ಡೆಪ್ತಾಗಿ ನೀವು ಹೋಗ್ತೀರಾ, ಯಾಕಂದರೆ ನಿಮ್ಮದು ಒಂದು ಏನೋ ಮಾರ್ಕಿಂಗ್ಸ್ ಇರ್ಬೋದು, ನಿಮ್ಮದು ಒಂದು ಅನಲೈಸಿಂಗ್ ಪವರ್ ಇರ್ಬೋದು, ಎಲ್ಲ ಅಕ್ಯುರೇಟ್ ಆಗಿತ್ತು.
ಹಾಂ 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 ಹಾಂ
ಸೊ ಅವಾಗಲೇ ಡಿಸೈಡ್ ಮಾಡಿದೆ, ಓಕೆ ಇವ್ರಿಗೆ ತುಂಬ ನಾಲೆಜ್ ಇದೆ, ಮತ್ತು ಮತ್ತು ಕಲ್ ಕಲ್ತ್ರೆ ಇಂಥವ್ರ ಹತ್ರ ಕಲಿಬೇಕು ಅನ್ನೋ ಒಂದು ಒಂದು ಇಂಟ್ರೆಸ್ಟ್ ಬಂತು ನನಗೆ.
ಹ್ಞೂ ಹಾಂ
ನಾನು ಬೇರೆಯವ್ರ ಹತ್ರ ಎಲ್ಲೂ ಕಲ್ತಿರಲಿಲ್ಲ.
ಹಾಂ ಬೆಸ್ಟ್ ಆಯ್ತಲ್ಲ, ಅದೇ ಬೆಸ್ಟ್ ಆಯಿತು.
ಸೊ ಅಂದರೆ ಹುಡುಕ್ತಾ ಇದೆ, ಹೌದು, ನಾನು ಹುಡುಕ್ತಾ ಇದ್ದೆ ಯಾರ ಹತ್ರ ಕಲಿಬೇಕು, ಯಾರ ಹತ್ರ ಕಲಿಬೇಕು, ಹೌದು ಯಾರ ಹತ್ರ ಕಲಿಬೇಕು ಅಂತ ಹುಡುಕ್ತಾ ಇದ್ದೆ.
ಕಲ್ತಿದ್ದಿದ್ರೆ ಬೇರೆ ಥರ ಇರ್ತಿತ್ತು ಎಕ್ಸ್ಪೀರಿಯನ್ಸ್. ಹಾಂ ಹಾಂ
ಬಟ್ ಎಲ್ಲೂ ಅಪ್ರೋಚ್ ಇವನ್ನ ಅಪ್ರೋಚ್ ಮಾಡೋಣ ಅನ್ನೋ ಇದು ಬರ್ತಾ ಇರಲಿಲ್ಲ.
ಹಾಂ
ಬಟ್ ನಿಮ್ಮದು ಒಂದೆರಡು ವೀಡಿಯೋಸ್ ನೋಡಿದ ತಕ್ಷಣ ನನಗೆ ಒಂದು ಕಾನ್ಫಿಡೆನ್ಸ್ ಬಂತು, ಓಕೆ ಇವ್ರನ್ನ ಅಪ್ರೋಚ್ ಮಾಡ್ಬೋದು, ಇವ್ರ ಹತ್ರ ಕಲಿಬೋದು ಅಂತ ನನಗೊಂದು ಇದು ಬಂತು.
ಹಾಂ
ಸೊ ಇಮಿಡಿಯೇಟಾಗಿ ಕಾಲ್ ಮಾಡಿದೆ.
ಹಾಂ
ಸೊ ನನ್ನ ಲಕ್ ಏನಂದರೆ ಆ ನೆಕ್ಸ್ಟ್ ಬ್ಯಾಚೇ ನನಗೆ <laughs> ಸಿಕ್ತು.
ಸಿಕ್ತು.
ಸೊ
ಹಾಂ, ಫಸ್ಟು ಏನು ಗೊತ್ತಾ, ನಾನೇನೋ ಹೇಳ್ಕೊಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಹೇಳಿದ್ರೆ, ಅದು ನಾನು ಹೇಳ್ಕೊಟ್ಟಿದ್ದಕ್ಕೆ ನೀವು ಏನೋ ಒಂದು ಪೇ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಹೇಳಿದ್ರೆ ಸ್ಯಾಟಿಸ್ಫ್ಯಾಕ್ಷನ್ ನನಗೂ ಇರ್ಬೇಕು. ಅದರಲ್ಲಿ ನಿಮಗೆ ಮಾತ್ರ ಖುಷಿ ಆಗೋದಲ್ಲ, ನಂದು ನನ್ನ ನನ್ನ ಪರ್ಸ್ನಲಿ ನಾನು ಹೆಂಗೆ ಅಂತ ಅಂದ್ಬಿಟ್ಟು ಹೇಳಿದ್ರೆ ನನಗೆ ಖುಷಿ ಆಗೋ ತನಕ ಹೇಳ್ತಾ ಇರ್ತೀನಿ ಬ್ರದರ್. ಹಾಂ, ಸೊ ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಹೇಳ್ಬೇಕು ಅಂತಂದ್ರೆ ಅಂತ.
ಹೌದು, ನನಗೆ ಅದೇ ತುಂಬ ಇಂಟ್ರೆಸ್ಟಿಂಗ್ ಏನಾಗಿದೆ ಅಂದರೆ ತುಂಬ ಕಾನ್ಸೆಪ್ಟ್ಸ್ ಇದೆ, ಆ ಕಾನ್ಸೆಪ್ಟ್ಸ್ನ ತುಂಬ ಸಿಂಪಲಾಗಿ ವಿತ್ ಕ್ಲಾರಿಟಿ ಹೇಳ್ಕೊಡ್ತೀರಾ, ಅದು ತುಂಬ ಇಷ್ಟ ಆಯಿತು.
ಹಾಂ,
ಆಮೇಲೆ ಇವಾಗ ಇಷ್ಟು ದಿನ ಆಗಿರೋ ಕ್ಲಾಸಸ್ಸಲ್ಲೇ ನಮಗೆ ಒಂಥರ ಕಾನ್ಫಿಡೆನ್ಸ್ ತುಂಬ ಜಾಸ್ತಿ ಆಗಿದೆ. ಓಕೆ, ಅಂದರೆ ನಮ್ಮ ಮಿಸ್ಟೇಕ್ಸ್ ಏನು ಅಂತ ಗೊತ್ತಾಗಿದೆ, ಎಲ್ಲೆಲ್ಲಿ ಮಿಸ್ಟೇಕ್ ಮಾಡ್ತಾಯಿದ್ವಿ, ನೆಕ್ಸ್ಟ್ ಏನೇನು ಮಾಡ್ಬೋದು, ಆ ಥರ ತುಂಬ ಕಾನ್ಫಿಡೆನ್ಸ್ ಬಂದಿದೆ. ಸೊ ತುಂಬ ಖುಷಿ ಇದೆ ನನಗೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ.
ಸೊ ಹೊಸ್ದಾಗಿ ಬರೋರಿಗೆ ನಿಮ್ಮ ಕಡೆಯಿಂದ ಏನಾದರೂ ಹೇಳ್ಬೇಕು ಅಂತ?
ಹೊಸ್ದಾಗಿ ಬರೋರಿಗೆ ಹೌದು, ನಾನು ಏನಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮೇನ್ ಏನಂದರೆ ಟ್ರೈನಿಂಗ್ ಮಾಡಿ ಫಸ್ಟು ಕಲೀರಿ,
ಟ್ರೈನಿಂಗ್ ಪ್ರಾಪರ್ ಟ್ರೈನಿಂಗ್ ಇದ್ದಂಗೆ ಇದೆಯಾ?
ಪ್ರಾಪರ್ ಟ್ರೈನಿಂಗ್ ಥರ ಇದೆ. ಎಸ್ಪೆಷಲಿ ನಾವು ಅದೇ ಲೈವ್ ಮಾರ್ಕೆಟಲ್ಲೇ ಕೂತ್ಕೊಂಡು ಟ್ರೈನ್ ಮಾಡ್ತೀವಿ, ಅದು ಮಾರ್ಕೆಟ್ ಮುಗಿದ ಮೇಲೆ ಟ್ರೈನ್ ಮಾಡೋದಲ್ಲ. ಸೊ ಮಾರ್ಕೆಟ್ ಜೊತೆನೇ ನಾವು ಟ್ರೈನ್ ಮಾಡೋದ್ರಿಂದ ನಮ್ಗೆ ಏನೇನು ಎಲ್ಲ ಏನೇನು ಆಗ್ಬೋದು ಅನ್ನೋದು ಗೊತ್ತಾಗುತ್ತೆ. ಅದೇ ಒಳ್ಳೆ ಪ್ರಾಪರ್ ಮೆಂಟರ್ ಜೊತೆ ಟ್ರೈನ್ ಮಾಡಿದ್ರೆ ನಿಮಗೆ ಇನ್ನೂ ಕಾನ್ಫಿಡೆನ್ಸ್ ಚೆನ್ನಾಗಿ ಬಿಲ್ಡ್ ಆಗುತ್ತೆ.
ರಿಸ್ಟ್ರಿಕ್ಷನ್ಸ್ ಹೆಂಗಿದೆ?
ನಮ್ಮ STOCK CHARTER KANNADA ಒಳ್ಳೆ ಮೆಂಟರ್ ಸಿಕ್ಕಿದ್ದಾರೆ ನಮಗೆ. ಸೊ ಆ ಥರ ಒಳ್ಳೆ ಮೆಂಟರ್ ಜೊತೆ ನೀವು ಟ್ರೈನ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you, thank you so much sir.
Thank you sir, ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ, ನಮ್ಮ ಕಡೆನೂ ಇದೇ ಥರ ಸಪೋರ್ಟ್ ಇರುತ್ತೆ
Thank you so much. ಖಂಡಿತ ಯಾವಾಗಿದ್ರು ಅಷ್ಟೇ, ಒಂದಿನ ಬೆಳ್ಸೋಣ ನಮ್ಮ ಚಾನಲ್ ದೊಡ್ಡದಾಗಿ ಬೆಳ್ಸೋಣ.
ಖಂಡಿತ ಸರ್, ಬೆಳೆಯುತ್ತೆ sir.
ಹಾಂ, ಖಂಡಿತ. Thank you so much sir, thank you.
Thank you sir, thank you.